ಓಂ ಶಾಂತಿ. ನಿಮಗೆ ಹಾಗೂ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವ್ರಿಗೆ ಒಳ್ಳೆಯದಾಗಲಿ. ಇವರೇ, ದಾರಿದ್ರ್ಯ ನಮಗೆ ಅಂಟ್ಕೊಂಡಿರುತ್ತೆ. ಆ ದಾರಿದ್ರ್ಯ ಅಂಟ್ಕೊಂಡಿರೋದನ್ನು ಅದರಿಂದ ನಾವು ಬಿಡಿಸ್ಕೋಬೇಕು. ದಾರಿದ್ರ್ಯ ಅಂದರೆ ಕೇವಲ ದುಡ್ಡು ಅಂತಲ್ಲ, ಎಲ್ಲ ರೀತಿಯ ಅನುಕೂಲಗಳಿಂದ ನಾವು ವಂಚಿತರಾಗಿರ್ತೀವಿ. ದಾರಿದ್ರ್ಯ ಅಂದರೆ ಎಲ್ಲ ರೀತಿಯ ಅನುಕೂಲಗಳು ನಮಗಿರಬೇಕಪ್ಪ, ಅಲ್ವಾ? ಇರಬೇಕಲ್ವಾ? ಆಗ ಆ ಅನುಕೂಲಗಳು ನಮಗಿಲ್ಲ ಅಂದರೆ ನಮಗೆ ದಾರಿದ್ರ್ಯ ವಕ್ಕರಿಸ್ಕೊಂಡಿದೆ ಅಂತ ಅರ್ಥ. ಈಗ ದಾರಿದ್ರ್ಯ ನಂಬರ್ 1 ರೋಗಗಳು. ರೋಗಗಳು ಯಾವ ರೀತಿ ಒಕ್ಕರಿಸ್ಕೊಳ್ತವೆ? ನಮಗೆ ಇರ್ಬೋದು ಅಥವಾ ನಮ್ಮ ಮನೆಯಲ್ಲಿರುವ ಪ್ರಜೆಗಳಿಗೆ, ನಮ್ಮ ಮನೆಯಲ್ಲಿರ್ತಾರಲ್ಲ ಬಂಧುಗಳು, ನಮ್ಮ ಬಂಧುಗಳು, ಅವ್ರಿಗೆ ರೋಗ ಒಕ್ಕರಿಸ್ಕೊಂಡ್ರೆ ಏನಾಗುತ್ತೆ? ಹಣ ಖರ್ಚಾಗುತ್ತೆ, ಅದನ್ನು ತಡ್ಕೊಳಕ್ಕಾಗಲ್ಲ. ಅದರಿಂದ ಯಾರ್ಯಾರಿಗೋ ಮನೆಯಲ್ಲಿ ಹಿಂಸೆ. ಒಬ್ರಿಗೆ ಕಾಯಿಲೆ ಬಂದರೆ, ರೋಗ ಬಂದರೆ ಇರೋವ್ರಿಗೆಲ್ಲ ಹಿಂಸೆ, ನಾನಾ ರೀತಿಯ ಹಿಂಸೆ. ಊಟದ ವಿಚಾರ ಇರ್ಬೋದು, ಅವ್ರಿಗೆ ಮಾಡೋ ಸೇವೆ ಇರ್ಬೋದು, ಎಲ್ಲ ರೀತಿಯ ಹಿಂಸೆ ನಿಮ್ಗೆ ಗೊತ್ತಿದೆ. ಸಣ್ಣ ಪುಟ್ಟ ನೆಗಡಿ, ತಲೆನೋವು, ಜ್ವರ ಈ ಥರ ಬಂದರೆ ಪರವಾಗಿಲ್ಲ. ಕೆಲವರು ಕೂತ್ಕೊಂಡು, ಕೆಲವರು ಮಲಗಿದ್ದ ಕಡೆಯೇ ಇರ್ತಾರೆ, ಅವ್ರು ಹೇಳೋಕ್ಕೆ ಕೂಡ ಆಗೋದಿಲ್ಲ. ಮಲಗಿದ ಕಡೆನೇ ಬೆಡ್ ಮೇಲೆ ಇರ್ತಾರೆ, ಅವ್ರ ಮೇಲೆ ಹೇಳೋಕ್ಕೆ ಕೂಡ ಆಗಲ್ಲ. ಅಂಥವ್ರ ಸೇವೆನ ಹೆಂಗೆ ಮಾಡೋದು? ಸರಿ ಮಾಡ್ಬೋದು. ಎಷ್ಟು ದಿನ ಮಾಡ್ಬೋದು? ಒಂದು ದಿನ, 2 ದಿನ, ಒಂದು ವಾರ, ಒಂದು ತಿಂಗಳು, 6 ತಿಂಗಳು, ಒಂದು ವರ್ಷ ಮಾಡ್ಬೋದಾ? ಕಷ್ಟಪಟ್ಟರೆ ಆಗಲ್ಲ. ಆಮೇಲೆ 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ ಮಾಡೋಕ್ಕಾಗುತ್ತಾ? ಅದು ಮಾಡಿದವ್ರಿಗೆ ಗೊತ್ತು ಆ ಕಷ್ಟ ಏನು ಅಂತ. ಆ ಸೇವೆ ಮಾಡ್ತಾರಲ್ಲ, ಕೆಲವರು ಬೆಡ್ ಮೇಲೆ ಮಲಗಿರ್ತಾರಲ್ಲ, ಅದು ಹಾಸ್ಪಿಟ್ಲಲ್ಲಿರ್ಬೋದು, ಮನೇಲಿರ್ಬೋದು, ಅಂಥವ್ರ ಸೇವೆ ಮಾಡ್ತಾರಲ್ಲ 2 ವರ್ಷ, 3 ವರ್ಷ, 5 ವರ್ಷ, ಅವ್ರಿಗೆ ಗೊತ್ತು ಆ ಕಷ್ಟ ಏನಂತ. ದುಡ್ಡಿರೋರನ್ನ ಬಿಡಿ, ಹಣ ಇರೋರು ಬಿಡಿ, ಯಾರೋ ಕೆಲಸಗಾರನ ಇಡ್ತಾರೆ, ಹಾಸ್ಪಿಟ್ಲಲ್ಲಿ ಖರ್ಚು ಮಾಡ್ತಾರೆ, ಅವ್ರ ಹತ್ರ ಹಣ ಇರುತ್ತೆ, ಅಲ್ಲಿ ಕೆಲಸಗಾರರು ನೋಡ್ಕೊಳ್ತಾರೆ, ಮನೆಯಲ್ಲೂ ಕೆಲಸಗಾರ ನೋಡ್ಕೊಳ್ತಾರೆ, ಅವ್ರಿಗೇನೋ ಅಷ್ಟು ಟೆನ್ಷನ್ ಆಗಲ್ಲ ದುಡ್ಡಿರೋರಿಗೆ. ಆದರೆ ಬಡವ್ರಿಗೆ ಏನು ಮಾಡೋದು? ಅದರಲ್ಲೂ ಕಡು ಬಡವ್ರಿಗೆ ಏನು ಮಾಡೋದು? ಕೆಲವರು ಕಡು ಬಡವರು ಇರ್ತಾರೆ, ಬರೀ ಒಂಟಿ ಒಂಟಿ ಜೀವಗಳಿರ್ತವೆ, ಬಾಡಿಗೆ ಮನೆಯಲ್ಲಿರ್ತವೆ ಬಡವರು, ಬಾಡಿಗೆ ಮನೆಯಲ್ಲೇ ಇರ್ತಾರೆ. ಅಂಥ ಕೆಲವು ಮನೆಗಳಲ್ಲಿ ಗಂಡಸರೇ ಇರಲ್ಲ, ಬರೀ ಹೆಂಗಸರೇ ಇರ್ತಾರೆ, ಒಬ್ಬರು ಇಬ್ಬರು ಮೂವರು. ಅದರಲ್ಲಿ ಒಬ್ಬರಿಗೆ ಬೆಡ್ ಮೇಲೆ ರೆಸ್ಟ್ ಅಂದರೆ ಪಾಪ ಇವರು ಹೊರಗಡೆ ಕೆಲಸಕ್ಕೆ ಹೋಗಬೇಕು, ದುಡಿಬೇಕು, ಇಲ್ಲಿ ಬಾಡಿಗೆ ಕಟ್ಟಬೇಕು, ಜೀವನ ಮಾಡಬೇಕು.
ಕೆಲವರು ಇಬ್ಬರೇ ಇರ್ತಾರೆ. ಈಗ ತಾಯಿನೋ ಯಾರಿಗೋ ಆ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ, ಇಲ್ಲ ತಂದೆಗೆ ಆಗ್ಬಿಟ್ಟಿದೆ, ಇಲ್ಲ ಮಕ್ಳಿಗೆ ಆಗ್ಬಿಟ್ಟಿದೆ. ದುಡಿಯೋದು ಯಾರೋ ಇವರು. ಆವಾಗ ದುಡಿದು ಮಗುನ ನೋಡ್ಕೊಳ್ಳೋದ ಅಲ್ಲಿ, ಇಲ್ಲ ತಾಯಿನ ನೋಡ್ಕೊಳ್ಳೋದ, ಇಲ್ಲ ಕೆಲ್ಸಕ್ಕೆ ಹೋಗೋದ, ಯಾವ ಕಡೆ ಬಾಡಿಗೆ ಬೇರೆ ಕಟ್ಟಬೇಕು ಅಂತ ಕಡು ಬಡತನದಲ್ಲಿರ್ತಾರೆ, ತುಂಬ ಕಷ್ಟದಲ್ಲಿರ್ತಾರೆ. ಕೆಲವರು ಭಾಳ ಭಾಳ ಹೀನಾತಿ ಹೀನ ಪರಿಸ್ಥಿತಿಯಲ್ಲಿರ್ತಾರೆ. ಅಷ್ಟೇ ಯಾಕೆ ಬೈ ಚಾನ್ಸ್ ಅವ್ರಿಗೆ ಕಾಯಿಲೆ ಬಂದುಬಿಟ್ರೆ, ದುಡಿಯೋರಿಗೆ ಬಂದುಬಿಟ್ರೆ ಕಾಯಿಲೆ, ಅವ್ರ ಪರಿಸ್ಥಿತಿ ಏನು? ಇವು ಮಕ್ಕಳಿಗೆ ಏನು ಮಾಡೋದು, ಊಟ, ಬಾಡಿಗೆ ಹೆಂಗೆ ಕಟ್ಟೋದು, ತಾಯಿ ಇರ್ತಾರೆ, ತಂದೆ ಇರ್ತಾರೆ, ಅವ್ರಿಗೂ ಹಾಸ್ಪಿಟ್ಲಲ್ಲಿ ಖರ್ಚಿರುತ್ತೆ, ಅವ್ರ ಪರಿಸ್ಥಿತಿ ಏನು ಅಲ್ವಾ? ಒಟ್ಟಿನಲ್ಲಿ ಇಲ್ಲಿ ಬಹಳ ನರಕಯಾತನ ಆಗುತ್ತೆ. ಇದು ಒಂದು ರೀತಿಯಲ್ಲಿ ದಾರಿದ್ರ್ಯನೇ, ಓಕೆನಾ? ಕಷ್ಟ ಇದು, ದಾರಿದ್ರ್ಯ ಅನ್ನೋದಕ್ಕಿಂತ ಕಷ್ಟ ಅಂತ ಹೇಳ್ಬೋದು, ಓಕೆನಾ? ನರಕ ಅಂತ ಹೇಳ್ಬೋದು. ಆಮೇಲೆ ಇದೊಂದು ರೀತಿ ಶ್ರೀಮಂತರಿಗೆ ಈ ರೀತಿ ಕಷ್ಟ ಆಗಲ್ಲ ಆ ರೀತಿ ಪರಿಸ್ಥಿತಿಗಳು ಬಂದಾಗ, ಯಾಕಂದರೆ ಅವ್ರ ಹತ್ರ ದುಡ್ಡು ಇರುತ್ತೆ, ಕೆಲಸಗಾರ ನೋಡ್ಕೊಳ್ತಾರೆ, ಓಕೆನಾ? ಇದು ಒಂದಾಯಿತು. ಇನ್ನು ಹಣ ಇದ್ದೂ ಕೂಡ ಕೆಲವ್ರಿಗೆ ದುಡ್ಡು ಇರುತ್ತೆ, ಎಲ್ಲ ಇರುತ್ತೆ, ಬೇರೆ ರೀತಿ ಸಮಸ್ಯೆಗಳು ಏನು, ಹೆಂಡತಿಗೆ ಗಂಡನಿಗೆ ಮಧ್ಯೆ ಇರ್ತಕ್ಕಂಥ ಗಲಾಟೆಗಳು, ಅದು ನಾನಾ ರೀತಿಯ ಗಲಾಟೆಗಳು. ಕೆಲವರು ಹೊಸ್ದಾಗಿ ಮದುವೆ ಆಗಿರ್ತಾರೆ, ಕೆಲವರು ಮದುವೆ ಆಗಿ 2 ಮಕ್ಕಳು 3 ಮಕ್ಕಳು ಆಗಿರ್ತವೆ, ಇನ್ನೂ ಚಿಕ್ಕ ಮಕ್ಕಳಿರ್ತವೆ. ಕೆಲವ್ರಿಗೆ ಮಕ್ಕಳಾಗಿ ಮಕ್ಕಳಿಗೆ ಮದುವೆ ಆಗಿರ್ತದೆ, ಇನ್ನೂ ಕೆಲವ್ರಿಗೆ ಮಕ್ಕಳಾಗಿ ಮಕ್ಕಳಿಗೆ ಮಕ್ಕಳು ಆಗಿರ್ತವೆ, ಅಂದರೆ ಮೊಮ್ಮಕ್ಕಳು ಆಗಿರ್ತವೆ. ಒಟ್ಟಿನಲ್ಲಿ ಗಂಡ ಹೆಂಡತಿ ಮಧ್ಯೆ ಜಗಳಗಳು ಸ್ಟಾರ್ಟಾಗಿ ಡ್ರೈವರ್ಸ್ ಕೊಟ್ಕೊಳ್ತಾರೆ. ಇಲ್ಲಿ ವಯಸ್ಸು ಪ್ರಶ್ನೆನೇ ಬರೋದಿಲ್ಲ. ವಯಸ್ಸು ಆವಾಗಿರ್ತದೆ, ಮಕ್ಕಳಿಗೆ ಮದುವೆ ಆಗಿರ್ತದೆ, ಮೊಮ್ಮಕ್ಕಳಾಗಿರ್ತಾರೆ, ಅವಾಗೂ ಡ್ರೈವರ್ಸ್ ಕೊಟ್ಕೊಳ್ತಾರೆ ಕೆಲವರು, ಅಲ್ವಾ? ಯಾಕೆ? ಕಲಹ. ಕಲಹ ಅಂದ್ರೇನು? ಜಗಳ. ಜಗಳ ಅಂದ್ರೇನು? ಕಲಹ, ಸಮಸ್ಯೆ, ಇಬ್ಬರ ಮಧ್ಯೆ ನೆಮ್ಮದಿ ಇಲ್ಲ, ಸಂತೋಷ ಇಲ್ಲ, ಸುಖ ಇಲ್ಲ. ಆವಾಗ ಇದು ಕೂಡ ಒಂದು ರೀತಿಯಲ್ಲಿ ದಾರಿದ್ರ್ಯ ವಕ್ರಿಸ್ಕೊಂಡಿದೆ, ಓಕೆನಾ? ಎಷ್ಟಾಯಿತು? ಒಂದು ರೋಗ ಆಯಿತು, ಇನ್ನೊಂದು ಗಲಾಟೆಗಳದ್ದಾಯಿತು. ಇನ್ನು ಅಕ್ಕಪಕ್ಕ ಸೈಟುಗಳ ಗಲಾಟೆ, ಜಮೀನುಗಳ ಗಲಾಟೆ, ಮನೆಗಳ ಗಲಾಟೆ, ಅಕ್ಕಪಕ್ಕ ಮನೆಗಳ ಗಲಾಟೆ, ವೈಮನಸ್ಸುಗಳು, ಮನಸ್ತಾಪಗಳು, ಇದೆಲ್ಲೆಲ್ಲಿ ಬರುತ್ತೆ? ಅಕ್ಕಪಕ್ಕ ಮನೆಯ ವಿಚಾರ ಇರ್ಬೋದು, ಸೈಟುಗಳ ವಿಚಾರ ಇರ್ಬೋದು, ಯಾವುದೋ ಒಂದು ಗಾಡಿ ನಿಲ್ಲಿಸೋ ವಿಚಾರ ಇರ್ಬೋದು, ಯಾವುದೋ ಮನೆ ಪಕ್ಕದಲ್ಲಿ ಕಸದ ವಿಚಾರ, ಗಿಡದ ವಿಚಾರ, ಪ್ರಾಣಿಗಳ ವಿಚಾರ, ಇಲ್ಲ ಜಮೀನುಗಳ ವಿಚಾರ, ಅಕ್ಕಪಕ್ಕ ಸೈಟುಗಳು, ಜಮೀನುಗಳು, ಹೊಲ ಗದ್ದೆ ಇರುತ್ತಲ್ಲ, ಆ ವಿಚಾರ ಇರ್ಬೋದು. ಅಥವಾ ಪಾರ್ಟಿಗಳು ಗೊತ್ತಲ್ಲ, ಇಲ್ಲಿ BJP, Congress, JDS, TDP, ಆಮೇಲೆ ಇನ್ನೊಂದು ಇನ್ನೊಂದು ಮತ್ತೊಂದು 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 ಅಲ್ವಾ? ADIMK, ADMK ಅಲ್ವಾ, DMK, ಹಿಂಗೆ ಏನೇನೋ ಪಕ್ಷಗಳು ಬೇಜಾನಿದ್ದಾವೆ. ಅವು ಆ ರೀತಿಯಲ್ಲೂ ಗಲಾಟೆಗಳು.
ಇದೆಲ್ಲ ಏನು ಗಲಾಟೆಗಳು, ಒಂದು ರೀತಿ ಸಮಸ್ಯೆಗಳೇ. ಇನ್ನು ಸೋಲು ಗೆಲುವು. ಸೋಲು ಗೆಲುವು ಅಂದರೆ ಏನು? ಎಷ್ಟೋ ಹಣ ಖರ್ಚು ಮಾಡ್ತೀವಿ, ಅದು ಬೆಳೆ ಮಾಡೋಕ್ಕಿರ್ಬೋದು. ರೈತರು ಬೆಳೆ ಮಾಡೋಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ, ಸಾಲವೆಲ್ಲ ಮಾಡಿರ್ಬೋದು. ಬೆಳೆ ಆಗಲಿಲ್ಲ ಅಂದರೆ, ಬೆಳೆ ನಷ್ಟ ಆದರೆ ಸಾಲ ತಲೆ ಮೇಲೆ ಬರುತ್ತೆ. ಇದನ್ನೇನಂತಾರೆ? ದಾರಿದ್ರ್ಯ ವಕ್ರಿಸ್ಕೊಳ್ತದೆ. ಇನ್ನು ಯಾರಿಗೋ ಒಂದು ಒಳ್ಳೆ ಕೆಲಸ ಮಾಡ್ತಿರ್ತಾರೆ, ಮಿನಿಸ್ಟರ್, MLAನೋ MLCನೋ, ಅವರು ಆ ಸೀಟನ್ನ ಕಳ್ಕೊಳ್ತಾರೆ ಅಥವಾ ನೆಕ್ಸ್ಟ್ ಸೋತೋಗ್ತಾರೆ. ಇದು ಕೂಡ ದಾರಿದ್ರ್ಯ ವಕ್ರಿಸ್ಕೊಂತು ಅಂತ. ಈಗ ಅರ್ಥ ಆಯ್ತಾ? ಅದೇ ಆಫೀಸ್ಗಳಲ್ಲಿ ಇನ್ನೆಲ್ಲೋ ಕೆಲಸ ಮಾಡ್ತಾರೆ, ಮಾಡ್ತಾ ಇರ್ತಾರೆ, ಸಂಪಾದನೆ ಮಾಡ್ತಾ ಇರ್ತಾರೆ, ಕೆಲಸ ಕಳ್ಕೊಳ್ತಾರೆ, ಆಮೇಲೆ ಕೆಲಸನೇ ಸಿಗಲ್ಲ ತುಂಬ ದಿನ. ಆವಾಗ ಏನಾಗುತ್ತೆ? ದಾರಿದ್ರ್ಯ ವಕ್ರಿಸ್ಕೊಂಡಿದೆ ಅಂತ. ಈಗ ಗೊತ್ತಾಯ್ತಾ? ಹಾಗೆ ನಮ್ಮ ಹತ್ರ ಅಥವಾ ಬೇರೆಯವ್ರ ಹತ್ರ ಒಳ್ಳೆ ಬಂಗಾರದ ಒಡವೆಗಳಿರ್ತವೆ, ಒಡವೆಗಳೆಲ್ಲ ನಾವು ಅಡ ಇಟ್ಟು ಕಳ್ಕೊಬಿಡ್ತೀವಿ, ಅಥವಾ ಯಾರೋ ಕಳ್ಳರಿಗೆ ಬಂದು ಎತ್ಕೊಂಡು ಹೊರ್ಟೋಗ್ತಾರೆ, ಅವಾಗ ನಮ್ಮ ಹತ್ರ ಏನೂ ಇಲ್ಲದೆ ಆಗುತ್ತೆ. ಇದು ಕೂಡ ದಾರಿದ್ರ್ಯ. ಹಾಗೆ ವೆಹಿಕಲ್, 2 ವೀಲರು, 4 ವೀಲರು, ಹಿಂಗೆ ಏನೇನೋ ವೆಹಿಕಲ್ಗಳಿರ್ತದೆ, ಮೊದಲು ಇರ್ತದೆ, ಆಮೇಲೆ ಇಲ್ದಿರ ಆಗ್ಬಿಡ್ತದೆ. ಇದು ಕೂಡ ದಾರಿದ್ರ್ಯ ಅಂತೀವಿ. ಗೊತ್ತಾಯ್ತಲ್ಲ? ಒಟ್ಟಿನಲ್ಲಿ ದಾರಿದ್ರ್ಯ ಅಂದರೆ ಏನೋ ಇಲ್ಲದೇ ಇರೋದು ಅಂತ ತಿಳ್ಕೊಬೇಡಿ. ಇಲ್ಲಿ ದಾರಿದ್ರ್ಯ ಅಂದರೆ ಮೇನ್ ಏನಂದರೆ ಕಷ್ಟ, ನರಕಯಾತನೆ ಅಷ್ಟೇ. ಗೊತ್ತಾಯ್ತಾ? ಅಂದರೆ ಇಲ್ಲಿ ಶ್ರೀಮಂತರಿಗೆ ಬೇರೆ ಬೇರೆ ರೀತಿಯ ಕಷ್ಟಗಳಿರುತ್ತೆ, ಅದು ದಾರಿದ್ರ್ಯನೇ. ಬಡವರಿಗೆ ಒಂದು ರೀತಿ ಕಷ್ಟಗಳಿರುತ್ತೆ, ಅದು ಕೂಡ ದಾರಿದ್ರ್ಯನೇ. ಇಲ್ಲಿ ಒಂದೇ ರೀತಿಯ ದಾರಿದ್ರ್ಯ ಇರಲ್ಲ. ಹಂಗಂತ ಬಡವ್ರ ಹತ್ರ ಹಣ ಇಲ್ಲ, ಆಸ್ತಿ ಇಲ್ಲ, ಪಾಸ್ತಿ ಇಲ್ಲ ಅಂದ ಮಾತ್ರಕ್ಕೆ ದರಿದ್ರರಲ್ಲ. ನೆನಪಿಟ್ಕೊಳ್ಳಿ, ಹಣ, ಆಸ್ತಿ, ಐಶ್ವರ್ಯ, ಕಾರು, ಬಂಗ್ಲೆ, ಮನೆ ಏನಿಲ್ಲ ಅಂದರೂ ಪರವಾಗಿಲ್ಲ, ಒಳ್ಳೆ ಮನಸ್ಸು, ಒಳ್ಳೆ ಬುದ್ಧಿ, ಒಳ್ಳೆ ಗುಣ ಇದ್ದು ಸರಳವಾಗಿ ಜೀವನ ಮಾಡ್ತಾಯಿದ್ರೆ, ತೃಪ್ತಿಯಾಗಿ ಜೀವನ ಮಾಡ್ತಾಯಿದ್ರೆ, ಸುಖ, ಸಂತೋಷ, ಆನಂದ ಇದ್ದರೆ ಸಾಕು. ಅದು ಅದೃಷ್ಟವಂತರವರು, ಅವರು ದಾರಿದ್ರ್ಯವಂತರಲ್ಲ. ಎಲ್ಲ ಇದ್ದು ನ್ಯಾಯವಾಗಿ ನಿದ್ರೆ ಬರಲ್ಲ, ಆರೋಗ್ಯ ಬೇರೆ ಸರಿಯಿಲ್ಲ, ಯಾವಾಗ ಜಗಳಗಳು, ಕಲಹಗಳು, ಎಷ್ಟು ಬಂದರೂ ಸಾಲಲ್ಲ, ಆಸೆ ಆಸೆ ದುರಾಸೆ ಅಂಥವ್ರಿಗೆ ಏನಂತಾರೆ? ದರಿದ್ರರು ಅಂತಾರೆ. ಎಲ್ಲ ಇದ್ದು <laughs> ಕೋಟಿಗಟ್ಟಲೆ ಇದ್ದು ಹಗಲು ರಾತ್ರಿ ನಿದ್ದೆ ಬರಲ್ಲ ಒಂದನೇದು, ಯಾವಾಗ ಅವ್ರದ್ದು ಇವ್ರದ್ದು ಗಲಾಟೆಗಳು, ಜಗಳಗಳು, ತಗಾದೆಗಳು, ಆ ವಿಚಾರಗಳಲ್ಲೇ ಕಾಲ ಕಳೀತಾರೆ. ಅವ್ರ ಮನಸ್ಸಿನಲ್ಲಿ, ಹೃದಯದಲ್ಲಿ ಬೇರೆ ಬೇರೆ ದುಷ್ಟರೇ ಇರ್ತಾರೆ, ಕೆಟ್ಟವರೇ ಇರ್ತಾರೆ. ಯಾಕಂದರೆ ಯಾವಾಗ ಜಗಳ ತಗಾದೆಗಳಲ್ವ, ಗಲಾಟೆಗಳಲ್ವ. ಇನ್ನು ಹಗಲು ರಾತ್ರಿ ನಿದ್ದೆ ಬರಲ್ಲ, ಎಣ್ಣೆ ಹೊಡೆದು ಮಲಗ್ತಾರೆ, ಇಲ್ಲ ನಿದ್ರೆ ಮಾತ್ರೆ ತಗೊಂಡು ಮಲಗ್ತಾರೆ. ಆವಾಗ ಆರೋಗ್ಯ ಕೆಟ್ಟಾಗಿರ್ತದೆ, ಯಾವಾಗ ಹಾಸ್ಪಿಟ್ಲ್ಗಳು, ಆಪ್ರೇಷನ್ಗಳು, ಅದು ಇದು. ಎಲ್ಲಿ ನೆಮ್ಮದಿ ಇರುತ್ತೆ ಅವ್ರಿಗೆ? ತೃಪ್ತಿ ಇರುತ್ತೆ, ಸಂತೃಪ್ತಿ ಇರುತ್ತೆ, ಆನಂದ ಇರುತ್ತೆ. ಹೇಳ್ಕೊಳ್ಳೋ ಬರೀ ತೋರಿಸ್ಕೊಳ್ಳೋಕ್ಕೊಂದು ಆಗ ಇರುತ್ತೆ ಅವ್ರ ಹತ್ರ ಅಷ್ಟೇ, ಇನ್ನೇನು ಸಂತೋಷ ಇಲ್ಲ, ಸುಖ ಇಲ್ಲ. ದೈಹಿಕವಾಗಿ ಶಾರೀರಿಕವಾಗಿ ಅವ್ರಿಗೆ ಸುಖ ಇಲ್ಲ, ಮಾನಸಿಕವಾಗಿ ಸುಖ ಇಲ್ಲ, ಭಾವನಾತ್ಮಕವಾಗಿ ಸುಖ ಇಲ್ಲ, ಬರೀ ತೋರಿಸ್ಕೊಳ್ಳೋಕೆ ಮಾತ್ರ ಇರುತ್ತೆ ಅವ್ರ ಹತ್ರ. ಅದನ್ನೇ ದಾರಿದ್ರ್ಯ ಅನ್ನೋದು. ಅದು ಮಹಾ ದಾರಿದ್ರ್ಯ ಅಂತ ತಿಳ್ಕೊಬಿಡಿ, ಗೊತ್ತಾಯ್ತಾ? ಅದಕ್ಕೆ ಬಡವರು ತೃಪ್ತಿಯಾಗಿದ್ದರು, ಸಂತೋಷವಾಗಿದ್ದರು, ಆನಂದವಾಗಿದ್ದರು, ಅವರು ಸುಖಿಗಳೇ, ಅದೃಷ್ಟವಂತರೇ. ಅವರಲ್ಲಿ ಅದೃಷ್ಟ ಲಕ್ಷ್ಮಿ ಇರ್ತಾಳೆ.
ಶ್ರೀಮಂತರಿಗೆ ಎಲ್ಲ ಇದ್ದು ಸುಖ ಇಲ್ಲ, ಸಂತೋಷ ಇಲ್ಲ, ಆನಂದ ಇಲ್ಲ ಅಂದರೆ ಅದನ್ನೇನಂತಾರೆ? ದಾರಿದ್ರ್ಯರು ಅಂತಾರೆ. ಎಷ್ಟು ಬಂದರೂ ಸಾಲಲ್ಲ, ಬರೀ ಸಾಲಗಳು ಹೊತ್ಕೊಂಡಿರ್ತಾರೆ ಕೆಲವರು. ಇನ್ನೂ ಕೆಲವರು ಇರ್ತಾರೆ ಬರೀ ಸಾಲಗಳು ಹೊತ್ಕೊಂಡಿರ್ತಾರೆ. ಮನೇಲಿ ನೋಡ್ರಿ 3 ಟೂ ವೀಲರ್ ಇರ್ತವೆ, 3 ಕಾರ್ ಇರ್ತವೆ, ಏನೇನೋ ಆಸ್ತಿ ಇರ್ತದೆ, ಬರೀ ಸಾಲನೇ ಇರ್ತದೆ. ಅದನ್ನೆಲ್ಲ ಮಾರಿದ್ರೆ ಅವರು 5% ಸಾಲ ತೀರ್ಸೋಕ್ಕಲ್ಲ. ಆದರೆ ಜನ ಅವ್ರನ್ನ ನೋಡಿ ಓ ದೊಡ್ಡ ಶ್ರೀಮಂತರು, ಓ ಇವರು ದೊಡ್ಡ ಶ್ರೀಮಂತರು ಅಂತ ಇರ್ತಾರೆ. ಇವರು ಬೀಗ್ತಿರ್ತಾರೆ, ಓ ನಾವು ದೊಡ್ಡ ಇವರು, ನಮಗೆ ತುಂಬ ಇದೆ, ಎಲ್ಲ ಇದೆ ಅಂತಿರ್ತಾರೆ. ಅಲ್ಲೇನಿದೆ? ಸುಖ ಇಲ್ಲ, ಸಂತೋಷ ಇಲ್ಲ, ನೆಮ್ಮದಿ ಇಲ್ಲ, ನಿದ್ರೆ ಇಲ್ಲ. ಒಳ್ಳೆ ಊಟ ತಿನ್ನೋವಾಗೂ ನ್ಯಾಯವಾಗಿ ಯಾರ್ಯಾರನ್ನೋ ತಿಳ್ಕೊಂಡು ತಿಂತಾರೆ. ಏನು ತಿಂದೆ ಅಂತ ಅವ್ರಿಗೆ ಗೊತ್ತಾಗಲ್ಲ. ಊಟದ ಕಡೆ ಗಮನನೇ ಇರಲ್ಲ ಅಂದಮೇಲೆ ಏನು ತಿಂದೆ ಅಂತ ಹೆಂಗೆ ಗೊತ್ತಾಗುತ್ತೆ? ಉಪ್ಪು ಇದೆಯಾ, ಖಾರ ಇದೆಯಾ, ಸ್ವೀಟ್ ಇದೆಯಾ, ರುಚಿ ಇದೆಯಾ, ಏನೂ ಗೊತ್ತಾಗಲ್ಲ ಅಲ್ವಾ? ಹಾಗೆ ಈಗ ಅರ್ಥ ಆಯ್ತಾ? ಹಾಂ ನೋಡ್ರಿ, ಸಂತೋಷ ಅಂದರೆ ಬರೀ ಖುಷಿ ಪಡೋದು ಅಷ್ಟೇ. ಆನಂದ ಬೇರೆ ಇದೆ. ಆನಂದ ಅಂದ್ರೆ ಏನು ಗೊತ್ತಾ? ಕಡು ಬಡವರಾಗಿದ್ದರೂ ಕೂಡ ಆರೋಗ್ಯ ಇರಬೇಕು, ಯಾವ ಕಷ್ಟಗಳಿದ್ದರೂ ಕೂಡ ಸುಖ ಸಂತೋಷ ಅದರಲ್ಲೇ ನೋಡಬೇಕು, ಅದರಲ್ಲೇ ಆನಂದ ಪಡಬೇಕು. ಆನಂದನೇ ಶ್ರೇಷ್ಠ, ಮಹದಾನಂದ, ಮಹದಾನಂದ ಅದೇ ಶ್ರೇಷ್ಠ. ಸಂತೋಷ ಬೇರೆ, ಏನೋ ಸಂತೋಷ ಅವಾಗವಾಗ ಆಗ್ತಾ ಇರುತ್ತೆ, ಎಲ್ಲರಿಗೂ ಆಗ್ತಾ ಇರುತ್ತೆ, ಅದನ್ನು ಅದೇ ಆನಂದ ಅಲ್ಲ. ಸುಖ ಅಂದರೆ ಬರೀ ತಿನ್ಬಿಟ್ರೆ, ಕುಡಿದ್ಬಿಟ್ರೆ, ಓಡಾಡ್ಬಿಟ್ರೆ, ಕಾರು ಬಂಗ್ಲೆ ಆಸ್ತಿ ಇದ್ಬಿಟ್ರೆ, ಒಳ್ಳೆ MLA minister ಅಂದ್ಬಿಟ್ರೆ ಅಲ್ಲ ಸುಖ ಅಂದರೆ. ಏನೂ ಇಲ್ಲ ಅಂದರೂ ಒಳ್ಳೆ ನಿದ್ರೆ ಬರಬೇಕು, ಒಳ್ಳೆ ಕೆಲಸಗಳು ನಾನು ಮಾಡಿದ್ದೇನೆ ಅನ್ನೋ ತೃಪ್ತಿ ಇರಬೇಕು. ಸಾಯೋವಾಗ ನಮಗೆ ತೃಪ್ತಿ ಇರಬೇಕು, ನಾವು ಒಳ್ಳೆ ಕೆಲಸಗಳೇ ಮಾಡ್ಕೊಂಡು ಬಂದಿದ್ದೀನಿ, ಸಮಾಜ ಸೇವೆ ಮಾಡಿದ್ದೀನಿ, ನಮ್ಮ ಹಳ್ಳಿಗೆ ಸೇವೆ ಮಾಡಿದ್ದೀನಿ, ನಮ್ಮ ಜಿಲ್ಲೆಗೆ ಸೇವೆ ಮಾಡಿದ್ದೀನಿ, ನಮ್ಮ ದೇಶಕ್ಕೆ ಸೇವೆ ಮಾಡಿದ್ದೀನಿ. ಏನಾದರೂ ಗಿಫ್ಟ್ ಕೊಡಬೇಕು ನಾವು. ಏನು ಗಿಫ್ಟು? ನೀವು ಒಳ್ಳೆ ಪ್ಲೇಯರ್ ಆಗಿರಬೇಕು, ನೀವು ಪರವಾಗಿಲ್ಲ ತಾಲೂಕು ಲೆವೆಲಲ್ಲಾದರೂ ಪ್ಲೇಯರ್ ಆಗಿರಬೇಕು, ಅಥವಾ ಡಿಸ್ಟ್ರಿಕ್ಟ್ ಲೆವೆಲ್, ಅಥವಾ ಸ್ಟೇಟ್ ಲೆವೆಲ್, ಅಥವಾ ಕಂಟ್ರಿ ಲೆವೆಲಲ್ಲಿ ಪ್ಲೇಯರ್ ಆಗಿರಬೇಕು. ಅದು ಒಂದು ಸೇವೆ ದೇಶಕ್ಕೆ. ಅಥವಾ ಒಳ್ಳೆ ಇಂಜಿನಿಯರು, ಡಾಕ್ಟ್ರು, ಅಥವಾ ಇನ್ನೇನೋ ಆಗಿ, ಅಥವಾ ರಾಜಕೀಯ ವ್ಯಕ್ತಿನೋ ಒಳ್ಳೆ ಪ್ರಾಮಾಣಿಕ ವ್ಯಕ್ತಿ ಆಗಿರಬೇಕು. ಏನಾದರೂ ನಿಮ್ಮಿಂದ ಕೊಡುಗೆ ಇರಬೇಕು ಈ ಜಗತ್ತಿಗೆ, ಸಮಾಜಕ್ಕೆ. ಅದು ಗಿಫ್ಟು, ಗೊತ್ತಾಯ್ತು, ಇನ್ನೇನೂ ಅಲ್ಲ. ನಾನು ಸಮಾಜ ಸೇವೆ ಮಾಡಿದೆ, ನಾನು ಸಮಾಜ ಸೇವಕ ಅಂತ ಎಷ್ಟೋ ಜನ ಹೇಳ್ಕೊಂಡು ಸುತ್ತಾರೆ. ಸುಮ್ಮ ಸುಮ್ಮನೆ ಪ್ರಚಾರ ಮಾಡ್ಕೊಳ್ತಾರೆ, ಬ್ಯಾನರ್ಗಳು ಕಟೌಟ್ಗಳು ಹಾಕ್ಕೊಂಡು. ಅವರೆಲ್ಲ ದೇವರ ಹೆಸರಲ್ಲಿ, ಗುರುಗಳ ಹೆಸರಲ್ಲಿ, ಸ್ವಾಮೀಜಿಗಳ ಹೆಸರಲ್ಲಿ, ಬೇರೆಯವ್ರ ಹೆಸರು ಮಾಡಿರ್ತಾರಲ್ಲ, ಅವರೆಲ್ಲ ತೀರೋಗ್ಬಿಟ್ರೆ ಅವ್ರ ಹೆಸರಲ್ಲಿ ಕೂಡ ಹೆಣಾನ್ ಕೂಡ ಬಿಡಲ್ಲ ಇವರು. ಕೆಲವರು ಸೇವಕರು ಇರ್ತಾರಂಥವ್ರು, ಅದರಲ್ಲೆಲ್ಲ ಮಾಡಿಬಿಡ್ತಾರೆ ಗಂಟು ಗಂಟು ಮಾಡೋಕ್ಕಂತ ಇರ್ತಾರೆ. ಸಮಾಜ ಸೇವೆ ಸೇವೆ ಅಂದ್ಕೊಂಡು ಅವ್ರು ಸೇವನೆ ಮಾಡ್ತಾರೆ ಅವರೆಲ್ಲ. ಅದಕ್ಕೆ ಯಾವಾಗ ಒಳ್ಳೆ ಕೆಲಸಗಳು ಮಾಡಬೇಕು ನಾವು. ಕೊನೆಗಾಲದಲ್ಲಿ ನಮಗೆ ಅದು ನೆನಪಿಗೆ ಬರುತ್ತೆ.
ದಾರಿದ್ರ್ಯ ಅನ್ನೋದು ಇರಬಾರ್ದು ಅಂದರೆ ಇದು ಈಗ ಅರ್ಥ ಆಯ್ತಾ? ಒಳ್ಳೇದು ಯಾವುದು, ಅದೃಷ್ಟ ಯಾವುದು, ದಾರಿದ್ರ್ಯ ಲಕ್ಷ್ಮಿ ಯಾವುದು? ದಾರಿದ್ರ್ಯ ಲಕ್ಷ್ಮಿ ಅಂದರೆ ಇದೇ ದಾರಿದ್ರ್ಯ ಮುಚ್ಕೊಳ್ಳೋದು, ಬೇರೆಯವ್ರಿಗೆಲ್ಲ ಇದ್ದು ಇಲ್ದಂಗೆ. ಮತ್ತು ತಿನ್ನೋ ಪದಾರ್ಥಗಳು ಕೆಟ್ಟ ಕೆಟ್ಟದೆಲ್ಲ ತಿನ್ನಬಾರ್ದು, ಅದು ದಾರಿದ್ರ್ಯ. ಒಳ್ಳೆಯ ಸಾತ್ವಿಕವಾಗಿ ಒಳ್ಳೆ ಪದಾರ್ಥಗಳು ತಿನ್ನಬೇಕು, ಒಳ್ಳೆಯದು ಕುಡಿಬೇಕು, ಒಳ್ಳೇದು ಮಾತಾಡಬೇಕು, ಒಳ್ಳೆ ಥರ ನಡ್ಕೋಬೇಕು, ಅದು ಅದೃಷ್ಟ ಲಕ್ಷ್ಮಿ. ಕೆಟ್ಟದ್ದೆಲ್ಲ ದಾರಿದ್ರ್ಯ ಲಕ್ಷ್ಮಿ ಅಂತ ತಿಳ್ಕೊಳ್ಳಿ. ಓಕೆ, ಇಷ್ಟು. ಇನ್ನು ದಾರಿದ್ರ್ಯ ಕಳ್ಕೊಳ್ಳೋದು ಹೆಂಗೆ ಅಂತ ನೋಡೋಣ. ದಾರಿದ್ರ್ಯ ನಾವು ಕಳ್ಕೊಬೇಕಾದ್ರೆ ಮೊದಲು ಯಾರಾದರೂ ದೇವಸ್ಥಾನಗಳ ಹತ್ರ ನಾವೆಲ್ಲ ಹೋಗ್ತೀವಿ, ನಮ್ಮ ಚಪ್ಪಲಿನ ಯಾರ ಕದ್ಕೊಂಡು ಹೋಗ್ಬಿಡ್ತಾರೆ. ಹಳೆ ಚಪ್ಪಲಿಗಳನ್ನು ಬೇರೆಯವರು ಎತ್ಕೊಂಡು ಹೋಗ್ಬಿಡ್ತಾರೆ. ದೇವಸ್ಥಾನಗಳ ಹತ್ರ ಕಳ್ತನ ಆಗುತ್ತೆ, ನೀವು ನೋಡಿರ್ಬೋದು. ನಮ್ಮ ದಾರಿದ್ರ್ಯ ಎಲ್ಲ ಚಪ್ಪಲಿನಲ್ಲಿರುತ್ತೆ, ಹೋದ್ರೆ ಹೋಗಲಿ ಅಂತ ತೃಪ್ತಿ ಆಗಿರಬೇಕು. ಅದೇ ಹೊಸ ಚಪ್ಪಲಿ ಆದರೆ ನಮ್ಮದು, ನೀವು ಯಾಕೆ ದೇವಸ್ಥಾನಗಳಲ್ಲಿ ಹಾಕ್ಕೊಂಡು ಹೋಗ್ತೀರಾ, ಮನೆಯಲ್ಲೇ ಬಿಟ್ಟೋಗ್ರಿ, ಗೊತ್ತಾಯ್ತಾ? ಇದು ಒಂದು. ಆಮೇಲೆ ನಮ್ಮ ಹಳೆ ಬಟ್ಟೆಗಳು ಎಲ್ಲ ಇರುತ್ತೆ. ಆಮೇಲೆ ನಮ್ಮ ಹತ್ರ ದುಡ್ಡು ಭಾಳ ಕಡಿಮೆ ಇರುತ್ತಲ್ಲ, ಅದನ್ನು ದಾನ ಮಾಡಬೇಕು ಬೇರೆಯವ್ರಿಗೆ. ಯಾರೇ ಬರಲಿ, ಅವರು ಕುಡಿಯೋರಾಗಿರಲಿ, ಕೆಟ್ಟವರಾಗಲಿ, ಇನ್ನೊಬ್ಬರಾಗಿರಲಿ, ದಾನ ಮಾಡಿ, ಬಹಳ ಕಡಿಮೆ ಮಾಡಿ ಕುಡಿಯೋರಿಗೆ ಅಂತ ಇಂಥವ್ರಿಗೆ, ವೇಸ್ಟ್ ಮಾಡೋರಿಗೆ. ಅದೇ ಸಾತ್ವಿಕರು ಒಳ್ಳೆಯವ್ರು ಇರ್ತಾರೆ ಗುರುಗಳು, ಅವರು ಬೀಡಿ ಕುಡಿಯಲ್ಲ, ಸಿಗರೇಟ್ ಕುಡಿಯಲ್ಲ, ಎಣ್ಣೆ ಹೊಡೆಯಲ್ಲ, ಯಾವಾಗೂ ದೇವ್ರ ಧ್ಯಾನ ಇನ್ನೊಂದು ಮತ್ತೊಂದು ಅಂತಿರುತ್ತೆ. ಅಂದರೆ ಅದೇ ಸಮಾಜ ಸೇವೆ. ದೇವ್ರ ಧ್ಯಾನ ಮಾಡ್ತಾರೆ, ದೇವ್ರ ಬಗ್ಗೆ ಮಾತಾಡ್ತಾರೆ ಅಂತಾರಲ್ಲ, ಅದು ಸಮಾಜ ಸೇವೆ. ಇನ್ನೊಬ್ರಿಗೆ ಜ್ಞಾನ ಕೊಡ್ತಾರೆ. ಜ್ಞಾನಕ್ಕಿಂತ ಮಿಗಿಲಾದ ದಾನ ಈ ಜಗತ್ತಿನಲ್ಲಿ ಬೇರೊಂದಿಲ್ಲ. ಜ್ಞಾನದಾನನೇ ದೊಡ್ಡದು. ನಾವು ಇನ್ನೊಬ್ರಿಗೆ ಜ್ಞಾನ ಕೊಟ್ಟರೆ ಅವ್ರು ಉದ್ಧಾರ ಆಗ್ತಾರೆ ಅಲ್ವಾ, ಅವ್ರು ಇನ್ನೊಬ್ಬರನ್ನ ಉದ್ಧಾರ ಮಾಡ್ತಾರಲ್ವಾ. ಇದಕ್ಕಿಂತ ಇನ್ನೇನು ಬೇಕು? ದೊಡ್ಡ ದಾನ ಯಾವುದಿರುತ್ತೆ? ಅಟ್ಲೀಸ್ಟ್ ನೀವು ಅಂಥ ಗುರುಗಳಿಗೆ 1 ರೂಪಾಯಿ, 2 ರೂಪಾಯಿ, 3 ರೂಪಾಯಿ, ಒಂದು ಫೋನ್ಪೇ, ಒಂದು ಗೂಗಲ್ ಪೇ, ಒಂದು ಪೇಟಿಎಮ್ ಮಾಡಬೇಕು. ನಿಮ್ಮ ದಾರಿದ್ರ್ಯನ ಕಳ್ಕೋಬೇಕು. ಗುರುಗಳ ಆಶೀರ್ವಾದ ಸಿಕ್ಕಿದ್ರೆ ನಿಮ್ಮ ಜೀವನದಲ್ಲಿ ಬೆಳಕು ಮೂಡುತ್ತೆ. ಬೆಳಕು ನಿಮ್ಮ ಜೀವನದಲ್ಲಿ, ನಿಮ್ಮ ಜೀವನದಲ್ಲಿರುವ ಅಂಧಕಾರ ಅಜ್ಞಾನದ ದಾರಿದ್ರ್ಯ ಕಳೆಯುತ್ತೆ. ಕತ್ತಲು, ದಾರಿದ್ರ್ಯ ಅಂದರೆ ಕತ್ತಲು, ಆ ಕತ್ತಲು ಕಳೆಯುತ್ತೆ. ಐಶ್ವರ್ಯ ಅಂದರೆ ಬೆಳಕು, ನಿಮ್ಮ ಜೀವನದಲ್ಲಿ ಬೆಳಕು. ಅದು ಮೂಡಬೇಕಂದ್ರೆ ಗುರುಗಳ ಆಶೀರ್ವಾದ ಮೇನ್ ಬೇಕು. ಗುರುನೇ ದೊಡ್ಡವನು. ಈಗ ಅರ್ಥ ಆಯ್ತಾ? ಆಮೇಲೆ ಪ್ರತಿ ಗುರುವಾರ ಒಂದು 8 ಗುರುವಾರ ಪುಳಿಯೋಗರೆ ಮಾಡಿರಿ, ನೈವೇದ್ಯ ಮಾಡಿರಿ, ಪುಳಿಯೋಗರೆ ಮಾಡಿ 8 ಗುರುವಾರ. ಆಮೇಲೆ 8 ಶುಕ್ರವಾರ ಪಾಯಸ ಮಾಡಿರಿ, ನೈವೇದ್ಯ ಮಾಡಿರಿ. ಇದು ಮಹಾಲಕ್ಷ್ಮಿ ಪೂಜೆ. ಆ ಟೈಮಲ್ಲಿ ಗುರುಗಳಿಗೆ ಫೋನ್ಪೇ ಮಾಡಿ, ಒಳ್ಳೆ ಗುರುಗಳಿಗೆ ಫೋನ್ಪೇನಲ್ಲಿ ದಾನ ಮಾಡಿ ಅಥವಾ ಡೈರೆಕ್ಟಾಗಿ ಮಾಡಿ, ಅದೇ ನಿಮ್ಮನ್ನು ಕಾಪಾಡೋದು. ಓಕೆನಾ? ಈಗ ಯಾಕಂದರೆ ಗುರುಗಳು ನಿಮ್ಮ ಮನೆ ಹತ್ರ ಬರೋಕ್ಕಾಗಲ್ಲ, ಪಾಪ ಎಲ್ಲ ದೂರದಲ್ಲಿರ್ತಾರೆ, ಅದಕ್ಕೆ ಫೋನ್ಪೇ ಮಾಡಿರಿ ಅನ್ನೋದು. ಆಮೇಲೆ ಏನಪ್ಪ ಇವ್ರ ಗುರುಗಳು ಹಣ ಕೇಳ್ತಾರೆ ಹಣ ಕೇಳ್ತಾರೆ ಅನ್ಬೇಡ್ರಿ. ನೋಡ್ರಿ, ಇರೋದೇ ಹೇಳ್ತಾ ಇದ್ದೀನಿ. ಅನಾದಿ ಕಾಲದಿಂದ ಋಷಿಮುನಿಗಳು, ಗುರುಗಳು, ದಿವ್ಯ ಬ್ರಾಹ್ಮಣರೆಲ್ಲ ಇದ್ದರು. ಅವ್ರಿಗೆ ಸಮಾಜದಲ್ಲಿ ಸಂಸಾರಿಗಳು ಅವ್ರಿಗೆ ಸೇವೆ ಮಾಡಬೇಕು. ಹತ್ರ ಇರಲ್ಲ ಸೇವೆ ಮಾಡೋಕೆ, ಹತ್ರದಲ್ಲಿ ಇರ್ತಾರಂದರೆ ಎಲ್ಲೋ ದೂರ ಇರ್ತಾರೆ, ನೀವೆಲ್ಲೋ ಇರ್ತೀರ. ಅದಕ್ಕೆ ಫೋನ್ಪೇ ಮಾಡಿರಿ ಅನ್ನೋದಷ್ಟೇ. ಇವಾಗ ಅನುಕೂಲ ಇದೆ, ಪುಣ್ಯ ಮಾಡೋಕ್ಕೆ ಅನುಕೂಲ ಇದೆ. ಮೊದಲು ಅದು ಕೂಡ ಇರಲಿಲ್ಲ ಅನುಕೂಲ. ಅದಕ್ಕೆ ಹೇಳ್ದೆ, ಬೇಜಾರು ಮಾಡ್ಕೊಬೇಡಿ. ನೋಡ್ರಿ, ನಿಮ್ಮ ದಾರಿದ್ರ್ಯ ಕಳಿಬೇಕು, ನಿಮಗೆ ಸುಖ ಶಾಂತಿ ಸಿಗಬೇಕು, ನಿಮ್ಗೆ ಒಳ್ಳೇದಾಗಬೇಕು, ಅದಕ್ಕೊಂದು ಒಳ್ಳೆ ಮಾರ್ಗ ತೋರಿಸ್ಬೇಕಂತ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ನೀವೆಲ್ಲೆಲ್ಲೋ ಹೋಮ ಯಜ್ಞ ಯಾಗಾದಿಗಳು ಮಾಡಿ ದುಡ್ಡು ವೇಸ್ಟ್ ಮಾಡಬೇಡ್ರಿ, ಯಾರ್ಯಾರಿಗೋ ಕೊಟ್ಟು ಇನ್ನೇನೋ ಮಾಡಬೇಡ್ರಿ, ಅದೆಲ್ಲ ವೇಸ್ಟ್ ರೀ. ಒಳ್ಳೆಯವ್ರಿಗೆ ಮಾಡಿರಿ, ಒಳ್ಳೇದಕ್ಕೆ ಮಾಡಿರಿ, ಅದು ನಿಮ್ಗೆ ಫಲ ಕೊಡುತ್ತೆ ರೀ. ಕಮ್ಮಿ ಮಾಡಿರಿ ಪರವಾಗಿಲ್ಲ, ಕಡಿಮೆನೇ ಮಾಡಿರಿ ಪರವಾಗಿಲ್ಲ, ಒಳ್ಳೇದಾಗುತ್ತೆ ಅಷ್ಟೇ ಹೊರತು ಬೇರೆ ಇನ್ನೇನು ನನ್ನ ಉದ್ದೇಶ ಇಲ್ಲ. ನಾನೊಬ್ಬ ಗುರುವಾಗಿ ಯಾವಾಗಲೂ ಸತ್ಯ ಹೇಳಬೇಕು, ಅದಕ್ಕೆ ಸತ್ಯವನ್ನು ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೊಳ್ದೆ. ನಾನ್ಯಾಕೆ ಬೇಜಾರು ಮಾಡ್ಕೊಳ್ಳಿ ಹೇಳಿ, ಇರೋದು ಹೇಳ್ತಾ ಇದ್ದೀನಿ. ಮತ್ತು ನೀವೇನೋ ಅಂದ್ಕೊಂಡ್ರೆ ತಿಳ್ಕೊಂಡ್ರೆ ನಾನೇನು ಮಾಡೋಕ್ಕಾಗುತ್ತೆ ಅಲ್ವಾ? ಓಕೆ ಅವರೇ, ನೀವು ದಾರಿದ್ರ್ಯ ಕಳ್ಕೊಬೇಕು, ಅದೃಷ್ಟ ಪಡ್ಕೋಬೇಕು, ಅದೇ ನನ್ನ ಆಸೆ. ನಾನು ನಿಮ್ಗೆ ಹೇಳಿದ್ದೀನಿ, ಉಪದೇಶ ಮಾಡ್ತಾನೇ ಬಂದಿದ್ದೀನಿ. ಈಗಾಗಲೇ ಮಹಾಲಕ್ಷ್ಮಿ ಬಗ್ಗೆ ಸಾಕಷ್ಟು ವೀಡಿಯೋಗಳು ಹಾಕಿದ್ದೀನಿ ನೋಡಿ, ಇನ್ನೂ ಒಂದು 10 ವೀಡಿಯೋ ನೋಡಿ. ಆಮೇಲೆ ಏನಾದ್ರು ಡೌಟ್ ಬಂದರೆ ನನಗೆ ಬರೀರಿ, ಕಾಮೆಂಟ್ ಬಾಕ್ಸಲ್ಲಿ ಬರೀರಿ, ನಾನು ನಂಬರ್ ಕೊಡ್ತೀನಿ, ಸಲಹೆ ಕೇಳ್ರಿ. ಈಗಾಗಲೇ ಹಾಕಿದ್ದೀನಿ ಭಾಗ್ಯಲಕ್ಷ್ಮಿ, ಮಹಾಲಕ್ಷ್ಮಿ ಇವೆಲ್ಲ ಹಾಕಿದ್ದೀನಿ ವೀಡಿಯೋಗಳು, ಅವೆಲ್ಲ ನೋಡಿ. ಈಗ ಅರ್ಥ ಆಯ್ತಾ? ಒಳ್ಳೇದಾಗಲಿ. ಇವತ್ತು ಗುರುವಾರ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ, ಅದಕ್ಕೆ ನಿಮ್ಗೆ ಹಾಕೋಣ. ಇವತ್ತು 29 ತಾರೀಕು ಆಗಸ್ಟ್ ತಿಂಗಳು 2024ನೇ ಇಸ್ವಿ. ನಿಮಗೊಂದು ವೀಡಿಯೋ ಕೊಡೋಣ ಅಂತ. ಎಲ್ಲ ನೋಡಿ, ಲಕ್ಷ್ಮೀದು ಮಹಾಲಕ್ಷ್ಮೀದು ಎಲ್ಲ ನೋಡಿ. ದಾರಿದ್ರ್ಯನ ಕಳ್ಕೊಳ್ಳೋದಂದರೆ ನಿಮ್ಮದು ಚಿಕ್ಕದು ಐಟಮ್ಸ್ ಏನಾದರೂ ಚಿಕ್ಕದಾಗಿ ನೀವು ಕಳ್ಕೊಳ್ಳೋದು, ದೊಡ್ಡದಾಗಿ ಪಡ್ಕೊಳ್ಳೋದು. ಅದಕ್ಕೆ ದಕ್ಷಿಣೆ ಅಂದರೆ ಚಿಕ್ಕದಾಗಿ ನೀವು ಹಾಕಬೇಕು, ದೊಡ್ಡದಾಗಿ ಪಡ್ಕೋಬೇಕು. ಅವ್ರು ಆಶೀರ್ವಾದ ಮಾಡ್ತಾರಲ್ಲ, ಅದರಿಂದ ಒಳ್ಳೇದಾಗುತ್ತೆ. ಒಳ್ಳೆ ಬಡವ್ರಿಗೆ ಸಹಾಯ ಮಾಡಿ. ನಾನು ಅವಾಗ ಹೇಳಿದ್ನಲ್ಲ, ಕಷ್ಟದಲ್ಲಿರೋ ಬಡವ್ರಿಗೆ ಅಂಥವ್ರು ಸಹಾಯ ಮಾಡಿ. ಬ್ರಾಹ್ಮಣರು, ಒಳ್ಳೆ ಬ್ರಾಹ್ಮಣರಿಗೆ ಸಹಾಯ ಮಾಡಿ. ದೇವಸ್ಥಾನಗಳಿಗೆ ಹೋಗಿ, ನಾನು ಹೋಗ್ಬೇಡ ಅನ್ನಲ್ಲ, ಅಲ್ಲಿ ಉಂಡಿನಲ್ಲೂ ಸ್ವಲ್ಪ ಹಾಕಿ, ಅಲ್ಲಿರೋ ಬ್ರಾಹ್ಮಣರಿಗೂ ಸ್ವಲ್ಪ ಕೊಡಿ. ಹೋಗೋವಾಗ ಏನೋ ಒಂದು ಗರಿಕೆ ಹುಲ್ಲು, ತುಳಸಿನೋ ಬಿಲ್ವ ಪತ್ರೆನೋ ಏನೋ ಒಂದು ತಗೊಂಡೋಗಿ ನಿಮ್ಮ ಕೈಲಾದ ಮಟ್ಟಿಗೆ, ಒಳ್ಳೇದಾಗುತ್ತೆ. ಇವತ್ತು ಗುರುವಾರ ನೋಡಿ, ಗುರುವಾರ ಎಲ್ಲಿ ಹೋಗಬೇಕು ದೇವಸ್ಥಾನಕ್ಕೆ ಅಂತ ಗೊತ್ತಲ್ಲ, ಗುರುಗಳ ಸೇವೆ ಮಾಡಿ. ಶುಕ್ರವಾರ ಮಹಾಲಕ್ಷ್ಮಿ, ಆಮೇಲೆ ಮಾತೆಯರು, ಜಯಂತಿ ಮಾತಾ, ಶುಕ್ರದೇವು ಎಲ್ಲ ಮಾಡಿ. ಶುಕ್ರವಾರದ ಬಗ್ಗೆ ವೀಡಿಯೋ ಮಾಡ್ತೀನಿ, ಇವಾಗ ಗುರುವಾರದ ಮಾಡ್ತಾಯಿದ್ದೀನಿ. ಈಗಾಗಲೇ ಬುಧವಾರದ್ದು, ಮಂಗಳವಾರದ್ದು, ಸೋಮವಾರದ್ದು, ಭಾನುವಾರದ್ದು ಹಾಕಿದ್ದೀನಿ, ನೋಡ್ಕೊಳ್ಳಿ. ಹಾಂ, ಇವತ್ತು ಗುರುವಾರದ್ದು ಅಪ್ಲೋಡ್ ಮಾಡ್ತೀನಿ ಈಗ. ಓಕೆ, ಒಳ್ಳೇದಾಗಲಿ ನಿಮಗೆ, ನಿಮ್ಮೆಲ್ಲರಿಗೂ, ಎಲ್ಲರಿಗೂ ಒಳ್ಳೇದಾಗಲಿ. ಆದಷ್ಟು ಬೇಗನೆ ನಿಮ್ಮ ದಾರಿದ್ರ್ಯಗಳ ನಾಶ ಆಗಲಿ, ಸುಖ ಶಾಂತಿ ನಿಮ್ಮಲ್ಲಿ ಇರಲಿ, ಎಲ್ಲರಲ್ಲೂ ಹೊಂದಾಣಿಕೆಯಿಂದ ನೀವೆಲ್ಲರೂ ಇರಿ, ಅದೇ ನನ್ನ ಆಸೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.